ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಕೇಳುಗರಿಗೆ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಉತ್ತರ ಕರ್ನಾಟಕದ ಪ್ರಸಿದ್ಧ ತಿನಿಸು ಬೆಂಡೆಕಾಯಿ ಮಿರ್ಪುಡಿ, ಬೆಂಡೆಕಾಯಿ ಚಟ್ನಿ ಪುಡಿ ಅಂತಾನೂ ನೀವು ಹೇಳ್ಬೋದು, ಬೆಂಡೆಕಾಯಿ ಮಿರ್ಪುಡಿ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಆ್ಯಸ್ ಯೂಶುವಲ್ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿ, ದೋಸೆ ಎಲ್ಲದಕ್ಕೂ ಸೈ ಸೈ ಅನ್ನುವಂತಹ ತಿಂಡಿ ಇದು. ಇದರ ವಿಶೇಷತೆ ಏನಂದರೆ, ನಾವು ಫ್ರಿಡ್ಜಲ್ಲಿ ಇಡದೆಯೂ ಹಾಗೆಯೇ 8ರಿಂದ 10 ದಿನ ಇದನ್ನು ಶೇಖರಿಸಿಡ್ಬೋದು. ಎಲ್ಲಾರ ಟ್ರಿಪ್ ಹೋಗ್ತೀವಿ ಅನ್ನುವಂಥ ಸಂದರ್ಭದಲ್ಲಿ ಇದನ್ನು ಮಾಡ್ಕೊಂಡು ತೊಗೊಂಡೋದ್ರೆ ರುಚಿ ರುಚಿಯಾಗಿರುತ್ತೆ ಬಾಯಿಗೆ. ಇನ್ಯಾಕೆ ತಡ, ಬನ್ನಿ ಬೆಂಡೆಕಾಯಿ ಮಿರ್ಪುಡಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ತೀನಿ. ಅದಕ್ಕೂ ಮೊದಲಿಗೆ ಬೆಂಡೆಕಾಯಿಯ ಮಹತ್ವ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಬೆಂಡೆಕಾಯಿಯನ್ನು ಜೀವಸತ್ವಗಳ ಆಗರ ಅಂತಲೇ ಹೇಳಬಹುದು. ಇದರಿಂದ ತಯಾರಿಸುವ ಆಹಾರಗಳು ಎಷ್ಟು ರುಚಿಯಾಗಿರುತ್ತೆಯೋ ಅದರ ಜೊತೆಗೆ ಒಂದು ರೀತಿಯ ಮನೆಮದ್ದು ಅಂತಲೇ ಹೇಳಬಹುದು. ಇದು ದೇಹದ ಚಯಾಪಚಯ ಕ್ರಿಯೆಯ ಮೇಲೆ ಪರಿಣಾಮ ಬೀರಿ ಜೀರ್ಣಕ್ರಿಯೆಯ ವ್ಯವಸ್ಥೆಯನ್ನು ಉತ್ತಮಗೊಳಿಸುತ್ತೆ. ಇದರಿಂದ ದೇಹದ ತೂಕ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆಯೇ ರಾತ್ರಿ ವೇಳೆ ಬೆಂಡೆಕಾಯಿ ತುಂಡುಗಳನ್ನು ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಹಾಳು ಹೊಟ್ಟೆಗೆ ಆ ನೀರನ್ನು ಕುಡಿಯೋದ್ರಿಂದ ದೇಹದ ಬೊಜ್ಜು ಕರಗುತ್ತೆ. ನೀರು ಲೋಳೆ ಇರುತ್ತೆ ಅಂತ ನಾವು ಅಂದ್ಕೊಳ್ಳೋ ಹಾಗಿಲ್ಲ, ಆರೋಗ್ಯಕ್ಕೆ ಬಹಳ ಮುಖ್ಯ ಆಗಿರೋದ್ರಿಂದ ನಾವು ಆ ನೀರನ್ನು ಕುಡಿದ್ರೆ ಬಹಳನೇ ಬೇಗ ಬೊಜ್ಜು ಕರಗುತ್ತೆ. ಮತ್ತು ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರು ನಿಯಮಿತವಾಗಿ ಬೆಂಡೆಕಾಯಿಯನ್ನು ಬಳಸೋದ್ರಿಂದ ಮಗುವಿನ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಇಂತಹ ಮಹತ್ವಪೂರ್ಣ ತರಕಾರಿ ಬೆಂಡೆಕಾಯಿಯನ್ನು ಬಳಸಿ ರುಚಿಕರವಾದ ಬೆಂಡೆಕಾಯಿ ಮಿರ್ಪುಡಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಇದು ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಬೆಂಡೆಕಾಯಿ ಅರ್ಧ ಕೆಜಿಯಷ್ಟು, ಗೋಲಿಸ್ಲಿಕ್ಕೆ ಕರಿಲಿಕ್ಕೆ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ, ಒಂದು ಜಾಮೂನ್ ಬಟ್ಲಷ್ಟು ಒಣ ಕೊಬ್ಬರಿ ತುರಿ, ಅರ್ಧ ಬಟ್ಲು ಹುರಿಗಡಲೆ, ಅಚ್ಚ ಖಾರದ ಪುಡಿ 1ರಿಂದ 1.5 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಸ್ವಲ್ಪ, ಒಂದು ಅರ್ಧ ಚಮಚ ಬೆಲ್ಲ, 5ರಿಂದ 6 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಶೇಖರಿಸಿಡ್ತೀವಿ ಅಂದರೆ ಬೆಳ್ಳುಳ್ಳಿ ಬೇಡ, ಬೇಗ ಖಾಲಿ ಮಾಡ್ತೀವಿ ಅಂದರೆ ಬೆಳ್ಳುಳ್ಳಿಯನ್ನು ಬಳಸ್ಬೋದು. ಮೊದಲಿಗೆ ಬೆಂಡೆಕಾಯನ್ನು ಚೆನ್ನಾಗಿ ತೊಳೆದು ಒರೆಸಿಟ್ಕೊಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಕಾದ ನಂತರ ಹೆಚ್ಚಿದ ಬೆಂಡೆಕಾಯಿಯನ್ನು ಹಾಕಿ ಗೋಲ್ಡನ್ ಬ್ರೌನ್ ಹೊಂಬಣ್ಣ ಬರುವವರೆಗೂ ಚೆನ್ನಾಗಿ ಕರೀರಿ. ಗರಿಗರಿಯಾಗಿರಬೇಕು, ತುಂಬ ದೊಡ್ಡ ಉರಿನೂ ಬೇಡ, ತುಂಬ ಸಣ್ಣ ಉರಿನೂ ಬೇಡ, ಮೀಡಿಯಂ ಫ್ಲೇಮಲ್ಲಿ ಗೋಲಿಸ್ಕೊಳ್ಳಿ. ನಂತರ ಅದನ್ನು ತೆಗೆದು ಒಂದು ತೂತ್ ಬಟ್ಲಿಗೆ ಹಾಕಿ ಇಟ್ಕೊಳ್ಳಿ, ಎಣ್ಣೆ ಎಲ್ಲ ಇಳಿಯೋ ಹಾಗೆ. ಮತ್ತು ಅದೇ ಎಣ್ಣೆಗೆ ಒಂದು 5-6 ಬೆಳ್ಳುಳ್ಳಿ ಎಸಳ ತೊಗೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಗರಿ ಗರಿಯಾಗುವವರೆಗೂ ಗೋಲಿಸ್ಕೊಳ್ಳಿ. ಬೆಳ್ಳುಳ್ಳಿ ಬೇಕು ಅಂದರೆ ಮಾತ್ರ. ಮಿಕ್ಸಿ ಜಾರ್ಗೆ ಇವಾಗ ಒಣ ಕೊಬ್ಬರಿ ತುರಿ ಒಂದು ಜಾಮೂನ್ ಬಟ್ಲಷ್ಟು, ಅರ್ಧ ಕಪ್ಪು ಹುರಿಗಡಲೆ, ಅಚ್ಚ ಖಾರದ ಪುಡಿ, ಉಪ್ಪು, ಹುಣಸೆ ಹಣ್ಣು, ಬೆಲ್ಲ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನೀರು ಹಾಕೋ ಹಾಗಿಲ್ಲ, ಚಟ್ನಿ ಪುಡಿ ಥರ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನಂತರ ಆ ಪುಡಿಗೆ ಗೋಲಿಸಿದ ಬೆಂಡೆಕಾಯಿಯನ್ನು ಮಿಕ್ಸ್ ಮಾಡಿ ಡಬ್ಬದಲ್ಲಿ ಶೇಖರಿಸಿಡಿ. ಈಗ ನಾವು ಬೆಳ್ಳುಳ್ಳಿ ತೊಗೊಂಡಿದ್ವಿ ಅಂತಂದರೆ ಮಿಕ್ಸಿಗೆ ಅದನ್ನು ಕೂಡ ಹಾಕ್ಕೋಬೇಕು. ಈಗ ಮಿಕ್ಸ್ ಮಾಡಿಟ್ಟ ಮೇಲೆ ಇದನ್ನು ನಾವು ಅನ್ನದ ಜೊತೆಗೆ, ರೊಟ್ಟಿ ಚಪಾತಿ ಜೊತೆಗೆ ಯಾವಾಗ ಬೇಕಾದರೂ ಬಳಸ್ಕೋಬಹುದು. ಇದೇ ವಿಧಾನದಲ್ಲಿ ನಾವು ಹಾಗಲಕಾಯಿಯಲ್ಲೂ ಸಹ ಮಿರ್ಪುಡಿಯನ್ನು ಮಾಡಬಹುದು. ಸೇಮ್ ಬೆಂಡೆಕಾಯಿ ಬದಲಿಗೆ ಹಾಗಲಕಾಯಿ ತಗೋಬೇಕಷ್ಟೆ. ಬಹಳ ಅಂದರೆ ಬಹಳನೇ ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕಿ ಈ ಮಿರ್ಪುಡಿಯನ್ನು ಹಾಕಿ ಕಲಿಸ್ಕೊಂಡು ತಿಂದರೆ ಆಹಾ, ಸ್ವರ್ಗ ಸುಖ ಅಂತಲೇ ಹೇಳ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿತ್ತು ಅಂತಂದರೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.